ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ದೇವಿಯಾನಿ ಭೂಮಿನ ಕ್ಲಾಸಿಕಲ್ ಡ್ರೆಸ್ ಹಾಕಿ ಡ್ಯಾನ್ಸ್ ಮಾಡೋಕ್ಕೆ ಅಂತ ಕರ್ಕೊಬರ್ತಿರ್ಬೇಕಾದ್ರೆ ಅವಳನ್ನು ನೋಡಿ ತುಂಬ ಅಂದರೆ ತುಂಬ ಫೀಲಾಗಿ ಈ ಕಡೆ ಅಜಿತ್ ಹಾಗೆ ನಿಂತ್ಕೊಬಿಡ್ತಾನೆ. ತನ್ನ ಲವರ್ ಸಾಹಿತ್ಯನ ನೆನಪಿಸ್ಕೊಂಡು ಅವಳ ಮುಖದಲ್ಲಿ ಅವಳನ್ನು ನೋಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಈ ಕಡೆ ಸಂಗೀತನಿಗೂ ಸಹ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ, ಇದೇನಿದು ಭೂಮಿ ಈ ರೀತಿ ರೆಡಿಯಾಗಿ ಇಷ್ಟು ಚೆನ್ನಾಗಿ ಕಾಣ್ತಿದ್ದಾಳಲ್ಲ ಅಂತ ಆಶ್ಚರ್ಯವಾಗಿ ಮನೆಯವರೆಲ್ಲರೂ ಸಹ ಭೂಮಿನ ನೋಡ್ತಾ ಇರ್ತಾರೆ. ಅವಾಗ ದೇವಿಯಾನಿ ಹೇಳ್ತಾ ಇರ್ತಾಳೆ, ಸಂಗೀತ ಮತ್ತು ರಮಣ್ ನಿಮ್ಮ ಇಬ್ಬರು ವಾರ್ಷಿಕೋತ್ಸವಕ್ಕೋಸ್ಕರ ನಮ್ಮ ಭೂಮಿ ಡ್ಯಾನ್ಸ್ ಮಾಡ್ತಿದ್ದಾಳೆ, ಅವಳಿಗೆ ಸಾಥ್ ಕೊಡೋಕ್ಕೆ ಅಂಜನ ಬರ್ತಾ ಇದ್ದಾಳೆ ಅಂತ ಅಂದಾಗ ಒಂದು ಕ್ಷಣ ಮನೆಯವರೆಲ್ಲರಿಗೂ ಸಹ ಶಾಕ್ ಆಗ್ತಾ ಇರುತ್ತೆ. ಆಗ ಅಜಿತ್ ಹೇಳ್ತಾ ಇರ್ತಾನೆ, ಬೇಡ ಬೇಡ ಭೂಮಿ, ನಿನಗೆ ಡ್ಯಾನ್ಸ್ ಬರಲ್ಲ, ಇದೆಲ್ಲ ಬೇಡ ಬಾ ಅಂತ ಕರಿತಿರ್ಬೇಕಾದ್ರೆ ಸಾಹೇಬ್ರೆ ಯೋಚನೆ ಮಾಡಬೇಡಿ ಸುಮ್ಮನಿರಿ ಅಂತ ಅವಳಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ.
ಸ್ಟೇಜ್ ಮೇಲೆ ಭೂಮಿ ಬಂದಿರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ಸುಮ್ಮನೆ ಬಾ, ಅಮ್ಮನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದೆಯಾ ಅಂತ ಅಮ್ಮನಿಗೂ ಗೊತ್ತು ನಿನಗೂ ಗೊತ್ತು, ಈ ಥರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿ ತೋರಿಸೋ ಅವಶ್ಯಕತೆ ಇಲ್ಲ ಅಂತ ಅಂದಾಗ ಸಾಹೇಬ್ರೆ ನನ್ನನ್ನು ನಂಬಿ ಅಂತ ಅಂದಾಗ ಶೋರ ಅಂತ ಕೇಳ್ತಾ ಇರ್ತಾನೆ. ಹ್ಞೂ ಸಾಹೇಬ್ರೆ ಅಂತ ಅಂದಾಗ ಇವಾಗ ಭೂಮಿ ಅದಕ್ಕೆ ಮತ್ತೆ ಈ ಕಡೆ ಅಂಜನ ಕಡೆಯಿಂದ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತ ಹೇಳಿಬಿಟ್ಟು ನಚಿಕೇತ್ ಹೋಗ್ಬೇಕಾದ್ರೆ ಸಾಂಗ್ ಹಾಕಿ ಹೋಗ್ತಾನೆ. ಈ ಕಡೆ ತುಂಬ ಅಂದರೆ ತುಂಬ ಚೆನ್ನಾಗಿಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಭೂಮಿ ಡ್ಯಾನ್ಸಿಗೆ ಮನಸೋತು ಈ ಕಡೆ ಸಂಗೀತ ಮತ್ತು ಅಜಿತ್ ಅವಳ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಮನೆಯವರೆಲ್ಲರೂ ಸಹ ತುಂಬ ಖುಷಿಪಟ್ಟು ಅವ್ರ ಡ್ಯಾನ್ಸ್ನ ನೋಡ್ತಾ ಇರಬೇಕಾದ್ರೆ ದೇವಿಯಾನಿ ಕೋರಿಯೋಗ್ರಾಫ್ಗೆ ಸನ್ನೆ ಮಾಡ್ತಾ ಇರ್ತಾಳೆ. ಅವನು ಕೋರಿಯೋಗ್ರಾಫ್ ಮಾಡೋದನ್ನು ಬಿಟ್ಟು ಆ ಕಡೆ ಎಲ್ಲ ಹೋಗ್ತಿರ್ಬೇಕಾದ್ರೆ ಈ ಕಡೆ ಮನಸ್ವಿನಿ ಬಂದು ಬೇಕು ಬೇಕು ಅಂತ ಗ್ಲಾಸ್ ಚೂರೆಲ್ಲನೂ ಸ್ಟೇಜ್ ಮೇಲೆ ಹಾಕ್ಬಿಡ್ತಾಳೆ. ಆಗ ಅವಳು ಬೇಕು ಬೇಕು ಅಂತ ಇನ್ನೊಂದು ಕಡೆ ಅಂಜನಾ ಬಿದ್ದೋಗ್ಬಿಡ್ತಾಳೆ. ಆವಾಗ ಕಂಟಿನ್ಯೂ ಮಾಡ್ತಾ ಇರೋ ಭೂಮಿ ಹೋಗಿ ಮಿಸ್ಸಾಗಿ ಗ್ಲಾಸೆಲ್ಲ ತುಳಿದ್ಬಿಡ್ತಾಳೆ. ಅದೇ ತುಳಿದ್ರೂ ಸಹ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಕೆಳಗಡೆ ಸಡನ್ನಾಗಿ ಬಿದ್ದುಬಿಡ್ತಾಳೆ. ಒಂದು ಕ್ಷಣ ಮನೆಯವರೆಲ್ಲರೂ ಶಾಕಾಗಿ ಭೂಮಿ ಭೂಮಿ ಅಂತ ಸ್ಟೇಜ್ ಮೇಲೆ ಹೋಗಿ ಭೂಮಿನ ಈ ಕಡೆ ಅಜಿತ್ ಇಟ್ಕೊಂಡ್ರೆ ಅವಳು ಜ್ಞಾನ ತಪ್ಪಿ ಬಿದ್ದುಬಿಡ್ತಾಳೆ. ಸ್ವಲ್ಪ ನೀರು ಕೊಡಿ ಅಂತ ಅಂದಾಗ ದೇವಿಯಾನಿ ನೀರು ತಂದು ಕೊಡ್ತಾಳೆ. ನೀರೆಲ್ಲ ಹಾಕಿ ಭೂಮಿನ ಎಚ್ಚರ ಮಾಡೋಕೆ ನೋಡಿದ್ರು ಎಷ್ಟು ನೋಡಿದ್ರೂ ಸಹ ಭೂಮಿ ಎಚ್ಚರ ಆಗಲ್ಲ. ಹಾಗೆ ಕಾಲು ಮಿಸ್ಸಾಗಿ ನೋಡಿದರೆ ಅಲ್ಲಿ ಗಾಜಿನ ಚೂರೆಲ್ಲ ಹೋಗಿರುತ್ತೆ. ಇದೇನಿದು ಸ್ಟೇಜ್ ಮೇಲೆ ಗಾಜಿನ ಚೂರು ಬಂದಿದೆಯಲ್ಲ ಅಂತ ಅಜಿತ್ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಆಶ್ಚರ್ಯವಾಗಿ ನೋಡ್ತಾ ಇರ್ತಾನೆ. ಹಾಗೆ ಸತ್ಯಣ್ಣ, ನಚಿಕೇತ್ ಎಲ್ಲರೂ ಸಹ ಗಾಜಿನ ಚೂರು ಇದೇನು ಎಲ್ಲಿಂದ ಬಂತು ಅಂತ ಕೇಳ್ತಿರ್ಬೇಕಾದ್ರೆ ಫಸ್ಟ್ ಏಡ್ ಕಿಟ್ ತೊಗೋಬೇಕು ಮೊದಲು, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ಹೇಳಿದಾಗ ನಚಿಕೇತ್ ಫಸ್ಟ್ ಏಡ್ ಕಿಟ್ ತರೋಕ್ಕೆ ಅಂತ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಭೂಮಿನ ರೂಮಿಗೆ ಕರ್ಕೊಬಂದು ಮಲಗಿಸಿ ಅವಳಿಗೆ ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಈ ಕಡೆ ನಚಿಕೇತ್ ಎಲ್ಲ ಡ್ರೆಸ್ಸಿಂಗ್ ಎಲ್ಲ ಮಾಡ್ತಿರ್ಬೇಕಾದ್ರೆ ಭೂಮಿಗೆ ಸ್ವಲ್ಪ ಎಚ್ಚರಿಕೆ ಆಗುತ್ತೆ. ಹಾಗೆ ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಅಜಿತ್ ಭೂಮಿ ಎದ್ದಾಳು ಎದ್ದಾಳು ಅಂತ ಎದ್ದಾಳಿಸಿದಾಗ ತುಂಬ ನೋವಾಗ್ತಿದೆಯಾ ಅಂತ ಕೇಳ್ತಾ ಇರ್ತಾನೆ. ಹೌದು ಸಾಹೇಬ್ರು, ತುಂಬ ನೋವಾಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೆ ಬುದ್ಧಿ ಇಲ್ವಾ, ಸ್ವಲ್ಪ ಕಾಲಿಗೆ ಗ್ಲಾಸು ಚುಚ್ಚಿದ ತಕ್ಷಣ ಸ್ಟಾಪ್ ಮಾಡಬೇಕಲ್ವಾ, ಆದರೂ ಕಂಟಿನ್ಯೂ ಮಾಡ್ದಲ್ಲ, ನಿನಗೆ ಬುದ್ಧಿ ಇಲ್ವಾ ಅಂತ ಬೈತಿರ್ಬೇಕಾದ್ರೆ ಏನು ಮಾತಾಡದೆ ಬೇಜಾರಾಗಿ ಅಜಿತ್ ಮುಖನ ನೋಡ್ತಾ ಇರ್ತಾಳೆ. ಸರಿ ಬಿಡು ಆಯಿತು, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಿರ್ಬೇಕಾದ್ರೆ ನಚಿಕೇತ್ ಹೇಳ್ತಾ ಇರ್ತಾನೆ, ಅದಕ್ಕೆ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತೀನಿ, ಖಂಡಿತ ಅದು ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಸಾಹೇಬ್ರೆ ಬೇಡ ಬೇಡ, ನನಗೆ ಇಂಜೆಕ್ಷನ್ ಅಂತ ಅಂದರೆ ಚಿಕ್ಕ ವಯಸ್ಸಿನಲ್ಲೂ ತುಂಬ ನೋವಿದೆ, ನಾನು ಟ್ಯಾಬ್ಲೆಟ್ ತೊಗೋತೀನಿ ಅಂತ ಹೇಳ್ತಾ ಇರ್ತಾಳೆ. ಹೇ ದಡ್ಡಿ, ನೀನು ಟ್ಯಾಬ್ಲೆಟ್ ತೊಗೊಳಕ್ಕಿಂತ ಇಂಜೆಕ್ಷನ್ ಹಾಕಿಸ್ಕೋಬೇಕು, ತುಂಬ ಒಳ್ಳೇದು ಅಂತ ಅಂದಾಗ, ಏನಾಗಲ್ಲ ಅದಕ್ಕೆ ನಾನು ತುಂಬ ನಿಧಾನಕ್ಕೆ ಕೊಡ್ತೀನಿ ಅಂತ ನಚಿಕೇತ್ ಒಂದು ಟಿ ಟಿ ಇಂಜೆಕ್ಷನ್ ಹಾಕಿ ಕೊಡ್ತಾ ಇರ್ತಾನೆ. ಆವಾಗ ಭೂಮಿ ಗಟ್ಟಿಯಾಗಿ ಅಜಿತ್ನ ತಪ್ಕೊಂಡು ಹಾಗೆ ಕೂತಿರ್ತಾಳೆ. ಇಂಜೆಕ್ಷನ್ ಎಲ್ಲ ಕೊಟ್ಟಾತಾದ್ಮೇಲೆ ದೇವ್ಯಾನಿ ಹೇಳ್ತಾ ಇರ್ತಾಳೆ, ಪಾಪ ಒಂದ್ರ ಮೇಲೊಂದು ನಮ್ಮ ಭೂಮಿಗೆ ಕಷ್ಟ ಬರ್ತಾನೆ ಇದೆ. ಈಗಷ್ಟೇ ರಾಣಾ ಕೇಸಿಂದ ಬಂದಮೇಲೆ ಅವಳಿಗೆ ಗುಂಡೇಟ್ ಬಿದ್ದಾಗಿಂದ ನೋವನ್ನ ತಡ್ಕೊಂಡು ಹೇಗೋ ಇದ್ಲು, ಅಷ್ಟರೊಳಗೆ ಇದೊಂದು ಛೇ ಅಂತ ಅನ್ಬೇಕಾದ್ರೆ ಈ ಕಡೆ ಸಂಗೀತನೂ ಹೇಳ್ತಾ ಇರ್ತಾಳೆ, ಹೌದು ನಮ್ಮ ಭೂಮಿಗೆ ಎಲ್ಲ ಕಷ್ಟಗಳು ಬರ್ತವೆ, ನಾವೊಂದು ಅಂದ್ಕೊಂಡ್ರೆ ಆ ದೇವ್ರು ಇನ್ನೊಂದೇ ಮಾಡಿರ್ತಾನೆ ಅಂತ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಬೇಜಾರು ಮಾಡಿಕೊಂಡು ಸಂಗೀತ ಹೇಳ್ತಾ ಇರ್ತಾಳೆ, ಇನ್ನು ನಾಳೆಯಿಂದ ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗ್ತಿದೆ, ನಾವೆಲ್ಲ ಎಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಭೂಮಿ ನಾನು ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿದ್ದು ದಸರಾಗೆ ಗೊಂಬೆನ ಇದೇ ರೀತಿ ಕೂರಿಸ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಇವಾಗ ನೋಡಿದರೆ ಭೂಮಿಗೆ ಈ ರೀತಿ ಆಯಿತು ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಇಡೀ ಮನೆಯವರೆಲ್ಲ ಅಲ್ಲೇ ಇದ್ದರು, ಆದರೆ ಗಾಜಿನ ಚೂರುಗಳು ಹೇಗೆ ಅಲ್ಲಿಗೆ ಬಂತು ಅಂತ ಹೇಳ್ತಿರ್ಬೇಕಾದ್ರೆ ದೇವ್ಯಾನಿ ಹೌದು ನಾವೆಲ್ಲ ಅಲ್ಲೇ ಇದ್ವಿ, ಅಲ್ಲಿಗೆ ಯಾರು ಗಾಜಿನ ಚೂರು ಹಾಕ್ತಾರೆ, ನಮ್ಮನೇಲಿ ಯಾರು ನೆಗ್ಲಿಜೆನ್ಸಿ ಮಾಡೋರು ಇಲ್ವಲ್ಲ ಅಂತ ಹೇಳ್ತಾ ಇದ್ದರೆ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಇಡೀ ಮನೆಯೇ ಇಡೀ ಈವೆಂಟ್ನೇ ನಾವು ಫೋರಿಯೋಗ್ರಫಿ ಶೂಟ್ ಮಾಡಿದ್ದೀವಲ್ವ, ಆ ವಿಡಿಯೋದಲ್ಲಿ ಖಂಡಿತ ಗೊತ್ತಾಗೇ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ದೇವ್ಯಾನಿ ಮಾತ್ರ ಒಳೊಳಗೆ ನಗಾಡ್ತಾ ಇರ್ತಾಳೆ. ಆಗ ಅಜಿತ್ ಕೋಪ ಮಾಡ್ಕೊಂಡು ಯಾರಾದರೂ ಬೇಕು ಅಂತ ಭೂಮಿಗೆ ಏನಾದರೂ ತೊಂದರೆ ಕೊಡೋಕ್ಕೆ ಕೆಲಸ ಮಾಡಿದರೆ ಅದು ಯಾರೇ ಆಗಿದ್ರು ನಾನು ಸುಮ್ಮನೆ ಬಿಡಲ್ಲ ಅಂತ ಎದ್ದು ಹೊರಟು ಹೋಗ್ತಾ ಇರ್ತಾನೆ. ಅವನಿಂದ ಸತ್ಯಣ್ಣ ದೇವ್ಯಾನಿ ಅವರು ಸಹ ಬರ್ತಾ ಇರ್ತಾರೆ. ಈ ಕಡೆ ಕೊರಿಯೋಗ್ರಫರ್ ಮಾಡಿದ ಸೂರ್ಯನ ಮನೆಗೆ ಕರೆಸ್ತಾರೆ. ಅವ್ರು ತಂದು ಕೊಟ್ಟಾಗ ಹೇಳ್ತಾ ಇರ್ತಾರೆ, ಇದರಲ್ಲೆಲ್ಲ ವಿಡಿಯೋ ರೆಕಾರ್ಡ್ ಆಗಿದೆ ಅಲ್ವಾ ಅಂತ ಅಂದಾಗ, ಸರ್ ಮಧ್ಯದಲ್ಲಿ ನಾನು ವಾಶ್ರೂಮ್ಗೆ ಹೋಗಿದ್ದೆ ಫೈವ್ ಮಿನಿಟ್ಸು, ಆವಾಗ ಯಾರಾದರೂ ಗಾಜು ಹಾಕಿದ್ರಲ್ಲೋ ನನಗೆ ಗೊತ್ತಿಲ್ಲ, ನಿಮ್ಮ ಬ್ರದರ್ಗೆ ಹೇಳೋಗಿದ್ದೆ ಅಂತ ಹೇಳ್ತಾ ಇರ್ತಾನೆ. ಛೇ ಎಂಥ ಕೆಲಸ ಆಯಿತು, ಸರಿ ಆಯಿತು ಆ ಫೋಟೇಜಸ್ನೆಲ್ಲ ಕೊಡಿ ಅಂತ ಅಂದ್ಬಿಟ್ಟು ಲ್ಯಾಪ್ಟಾಪ್ ಹಾಕಿ ಈ ಕಡೆ ಅಜಿತ್ ಮತ್ತು ಮನೆಯವರೆಲ್ಲರೂ ಸಹ ನೋಡ್ತಾ ಇರಬೇಕಾದ್ರೆ ಭೂಮಿ ಡ್ಯಾನ್ಸ್ ಮಾಡೋದು ಮಾತ್ರ ರೆಕಾರ್ಡ್ ಆಗಿರುತ್ತೆ, ಆದರೆ ಗಾಜು ಹಾಕಿರೋದು ಎಲ್ಲೂ ಸಹ ರೆಕಾರ್ಡ್ ಆಗಿರಲಿಲ್ಲ. ಆಗ ಮನಸ್ವಿನಿ ಕೇಳ್ತಾ ಇರ್ತಾಳೆ, ನಾನೇನು ಸಿಗಾಕೊಳ್ಳಲ್ಲ ಅಲ್ವಾ ಅಂತ ಅಪೇಕ್ಷೆನ ಕೇಳ್ತಾ ಇರಬೇಕಾದ್ರೆ ಅದರಲ್ಲಿ ಸಾಕ್ಷಿನೇ ಇಲ್ಲ, ನೀನು ಯಾಕೆ ಟೆನ್ಷನ್ ತಗೋತೀಯ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಎಲ್ಲನೂ ಸಹ ಡೀಟೇಲ್ಸಾಗಿ ಚೆಕ್ ಮಾಡಿ ವಿಡಿಯೋನ ನೋಡ್ತಾ ಇರಬೇಕಾದ್ರೆ ಅಡ್ಡವಾಗಿ ಈ ಕಡೆ ಅಪೇಕ್ಷೆ ನಿಂತ್ಕೊಬಿಡ್ತಾಳೆ. ಅನುಮಾನದಿಂದ ಅಪೇಕ್ಷೆನ ನೋಡ್ತಾ ಇರಬೇಕಾದ್ರೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಏ ನಾನು ಡ್ಯಾನ್ಸ್ ನೋಡೋಣ ಅಂತ ಹತ್ರದಿಂದ ಬಂದೆ, ಆದರೆ ಕ್ಯಾಮ್ರಾಗೆ ಅಡ್ಡ ಆಗಿರೋದು ನಾನು ಅಬ್ಸರ್ವ್ ಮಾಡಲಿಲ್ಲ ಕಣೋ, ನನ್ನ ಮೇಲೆ ನೀನು ಅನುಮಾನ ಪಡಬೇಡ ಅಜಿತು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡೋಕ್ಕಾಗದೆ ಅಜಿತ್ ಕೋಪ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರ್ತಾನೆ. ಆಗ ಸತ್ಯಣ್ಣ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಲ್ಲ ಸುರೇಶ್ ಅವರೇ, ಮೇಯ್ನ್ ಏನು ಬೇಕೋ ಅದೇ ಇಲ್ವಲ್ಲ, ಯಾರು ಗಾಜು ಹಾಕಿದ್ರು ಅಂತ ಗೊತ್ತೇ ಆಗ್ತಿಲ್ವಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡು ಯಾರೋ ಬೇಕು ಅಂತ ಈ ಥರ ಪ್ಲ್ಯಾನ್ ಮಾಡಿ ಹಾಕಿದ್ದಾರೆ, ಪಕ್ಕ ನಮ್ಮನೆಯವರೇ ಈ ಕೆಲಸ ಮಾಡಿರೋದು ಅಂತ ಕೋಪ ಮಾಡ್ಕೊಂಡು ಅಂಜನ ಮುಖನ ನೋಡ್ತಿರ್ಬೇಕಾದ್ರೆ, I swear ನಿಜವಾಗ್ಲೂ ನಾನು ಆ ಕೆಲಸ ಮಾಡಿಲ್ಲ, ನಿಜವಾಗ್ಲೂ ಅವಳ ಜೊತೆ ಡ್ಯಾನ್ಸ್ ಮಾಡ್ತಿದ್ದೆ ತಾನೇ, ನಾನು ಬಿದ್ದಾಗ ಮಾಮ್ ಪಕ್ಕ ಬಂದು ಕುತ್ಕೊಂಡೆ ಅಜಿತ್, ನನ್ನಿಂದ ಏನೂ ತಪ್ಪಾಗಿಲ್ಲ ಅಂತ ಎದುರ್ಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಶ್ವಿನಿ ಕಡೆ ನೋಡ್ತಿರ್ಬೇಕಾದ್ರೆ, ಇಲ್ಲ ಇಲ್ಲಪ್ಪ ನಾನೇನು ಮಾಡಿಲ್ಲ ಅಜಿತ್, ನಾನು ಅಪೇಕ್ಷೆನ ಪಕ್ಕನೇ ನಿಂತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೇವ್ಯಾನಿ ಅಂಜನ್ಗೆ ಕಣ್ಸನ್ನೆ ಮಾಡ್ತಾ ಇರ್ತಾಳೆ. ಮೂವರು ಸಹ ಒಳಗಡೆ ಹೊರಟೋದಾಗ ಸಿಕ್ಕಿದ್ದ ಚಾನ್ಸ್ ಅಂತ ದೇವ್ಯಾನಿ ಈ ಕಡೆ ಪಲ್ಲವಿನ ಕೇಳ್ತಾ ಇರ್ತಾಳೆ. ಪಲ್ಲವಿ, ನಿನ್ನ ಮೊಬೈಲಲ್ಲಿ ನೀನು ರೆಕಾರ್ಡ್ ಮಾಡ್ತಿದ್ವಲ್ಲ, ಆ ವಿಡಿಯೋ ಕೊಡು ಅಂತ ಅನ್ಬೇಕಾದ್ರೆ ಅವಳು ಎದುರ್ಕೋತಾ ಇರ್ತಾಳೆ. ಯಾಕೆ ಎದುರ್ಕೋತಿದ್ಯಾ, ಆಗ್ಲಿಂದ ನೋಡ್ತಾ ಇದ್ದೀನಿ, ಹಾಗಾದರೆ ಗಾಜಿನ ಚೂರು ಯಾರು ಹಾಕಿದ್ದು ಅಂತ ನಿನಗೆ ಗೊತ್ತಿರ್ಬೋದಲ್ವಾ, ನಿಜ ಹೇಳು ಪಲ್ಲವಿ ಅಂತ ಹೇಳ್ತಿರ್ಬೇಕಾದ್ರೆ ಕುಡಿ ಆ ವಿಡಿಯೋನ ಅಂತ ಅಜಿತ್ ಎದುರಿಸ್ತಾ ಇರ್ತಾನೆ. ಆಗ ವಿಡಿಯೋ ಕೊಟ್ಟಾಗ ಮೊಬೈಲಲ್ಲಿ ಯಾರು ಗಾಜಿನ ಚೂರು ಹಾಕಿದ್ದು ಅಂತ ಕಂಡು ಹಿಡ್ದೇ ಬಿಡ್ತಾರೆ. ಆ ಮೊಬೈಲಲ್ಲಿ ವಿಡಿಯೋ ರೆಕಾರ್ಡ್ ಆಗಿದ್ದ ತಕ್ಷಣ ಈ ಕಡೆ ಅಶ್ವಿನಿ ಗಾಜು ಹಾಕಿದ್ದೆಲ್ಲ ಸಹ ರೆಕಾರ್ಡ್ ಆಗಿತ್ತೆ. ಬೇಕು ಬೇಕು ಅಂತ ಅಶ್ವಿನಿನ ಈ ಕಡೆ ಸಿಗಾಕ್ಸೋಕ್ಕೋಸ್ಕರ ದೇವಯಾನಿ ಮಾಡಿರೋ ಪ್ಲಾನು ಸಕ್ಸಸ್ ಆಗುತ್ತೆ. ಅದನ್ನು ನೋಡಿ ಶಾಕಾಗಿ ಅಜಿತು ಸಿಕ್ಕಾಕ್ಕೊಂಡ್ಲು. ಆಗ್ಲಿಂದ ಕೇಳಿದೆ, ಆದರೆ ಬಾಯೇ ಬಿಟ್ಟಿಲ್ವಲ್ಲ ಇವಳೇ ಅಲ್ವಾ ಅಂತ ಬೈತಾ ಇರಬೇಕಾದ್ರೆ ಪಲ್ಯವಕ್ಕನ ಕೇಳ್ತಾ ಇರ್ತಾನೆ, ಯಾಕೆ ನೀವು ಆವಾಗಲೇ ವಿಡಿಯೋ ಕೊಡಲಿಲ್ಲ ಅಂತ ಅಂದಾಗ, ಭೂಮಿಗೋಸ್ಕರ ಕೊಡಲಿಲ್ಲ, ಈ ಮನೇಲೆಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ ಭೂಮಿ ಯಾವಾಗಲೂ ಬಯಸ್ತಾಳೆ, ನಾನೇನಾದರೂ ನಿಜ ಹೇಳಿದರೆ ಅವಳು ಬೇಜಾರು ಮಾಡ್ಕೋತಾಳೆ, ಅದಕ್ಕೋಸ್ಕರ ನಾನು ಹೇಳಲಿಲ್ಲ ಅಷ್ಟೇ ಅಜಿತಣ್ಣ, ನಂದೇನೂ ತಪ್ಪಿಲ್ಲ ಅಂತ ಅನ್ಬೇಕಾದ್ರೆ ಕೋಪ ಮಾಡ್ಕೊಂಡು ಅಶ್ವಿನಿನ ಹುಡ್ಕೊಂಡು ಒಳಗಡೆ ಹೋಗೇ ಬಿಡ್ತಾನೆ. ಇನ್ನೊಂದು ಕಡೆ ಕೋಪ ಮಾಡ್ಕೊಂಡು ಅಶ್ವಿನಿ ಅಶ್ವಿನಿ ಅಂತ ಕೂಕೊಂಡು ಹೋಗ್ತಿರ್ಬೇಕಾದ್ರೆ ಏನಾಯಿತು ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಕೆನ್ನೆಗೆ ನಾ ಕುಡಿಯೋಕೆ ಅಂತ ಹೋಗ್ತಿರ್ಬೇಕಾದ್ರೆ ಸಾಹೇಬ್ರೆ ಅಂತ ಜೋರಾಗಿ ಭೂಮಿ ಕೂಗ್ತಾಳೆ. ಯಾಕೆ ಕುಡಿತಿದ್ಯಾ ಅಂತ ಅಜಿತ್ನ ಈ ಕಡೆ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅಮ್ಮ ಭೂಮಿಗೆ ಈ ಪರಿಸ್ಥಿತಿ ಬರೋಕ್ಕೆ ಇವಳೇ ಕಾರಣ ಅಂತ ಅಂದಾಗ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ದೆ ಮಗನೇ ಅಂತ ಅಂದಾಗ, ಹೌದಮ್ಮ ಗಾಜು ಚೂರೆಲ್ಲ ಹಾಕಿದ್ದು ಇವಳೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಅಶ್ವಿನಿ ಮನಸ್ಸಿನಲ್ಲಿ ಹೇಳ್ಕೊತಾ ಇರ್ತಾಳೆ, ಅಲ್ಲ ಕ್ಯಾಮ್ರಾ ಆಫ್ ಮಾಡಿದ್ದು ದೇವಯಾನಿ ಮೇಡಮು, ಅಡ್ಡವಾಗಿ ನಿಂತಿದ್ದು ಅಪೇಕ್ಷಾ, ಅಂಥದ್ರಲ್ಲಿ ನಾನು ಹಿಂಗೆ ಸಿಗಾಕೊಂಡೆ, ಏನೋ ಅನುಮಾನ ಮೇಲೆ ಹೇಳ್ತಿರ್ಬೋದು ಅಂತ ಪ್ರೂಫ್ ತೋರಿಸು ಅಂತ ಆವಾಜ್ ಆಗ್ತಿರ್ಬೇಕಾದ್ರೆ ನಿನಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ಇಷ್ಟು ಈಸಿಯಾಗಿ ಬಂದು ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ ನನ್ನ ಹತ್ರ ಪ್ರೂಫ್ ಇದೆ ಅಲ್ವಾ ಅಂತ ನಿನಗೆ ಗೊತ್ತಿಲ್ವಾ ಅಂತ ಅಂದಾಗ ಮೊಬೈಲಲ್ಲಿ ವೀಡಿಯೋ ತೋರಿಸಿದ ತಕ್ಷಣ ಶಾಕ್ ಆಗಿಬಿಡ್ತಾರೆ. ಮನೆಯವರೆಲ್ಲರೂ ತುಂಬ ಬೇಜಾರು ಮಾಡಿಕೊಂಡು ರಮಣ್ ಹೇಳ್ತಾ ಇರ್ತಾನೆ, ಶ್ರವಣ್ ಮಗಳು ಇಂಥ ಕೆಲಸ ಮಾಡ್ದಳೆ ಅಂತ ನನಗೆ ನಂಬೋಕ್ಕಾಗ್ತಿಲ್ಲ ಛೀ ಅಂತ ಹೇಳ್ತಿರ್ಬೇಕಾದ್ರೆ ನಚಿಕೇತ್ ಬೈತಾ ಇರ್ತಾನೆ, ಇವಳು ಮುಕ್ಕುಳವಾಡ ಕಳ್ಚಿತಲ್ಲ ಅಂತೂ ಇಂತೂ ಇವಳಿಗೇನಾಗಿತ್ತು ಅಂತ ಬೈತಿರ್ಬೇಕಾದ್ರೆ ಈ ವಿಡಿಯೋ ಯಾರು ಕೊಟ್ಟಿದ್ದು ಬ್ರೋ ಅಂತ ಅನ್ಬೇಕಾದ್ರೆ ದೇವಿಯನೇ ಅತ್ತೆ ಮೊಬೈಲಲ್ಲಿ ರೆಕಾರ್ಡ್ ಆಯಿತು ಅಂತ ಅಂದಾಗ ಅಶ್ವಿನ್ಗೆ ತುಂಬ ಶಾಕ್ ಆಗ್ತಿರುತ್ತೆ. ಅಂತೂ ಇಂತೂ ಅತ್ತೆ ಇವಳ ಮುಖನ ಕ ಕಳ್ಚಿದ್ರಲ್ಲ, ಇವಳ ಮುಖವಾಡನ ಕಳಚಿ ಬಿಟ್ರು ಅಂತ ಹೇಳ್ತಿರ್ಬೇಕಾದ್ರೆ ಆಗ ಕಣ್ಣು ಬಾಯಿ ಬಿಟ್ಕೊಂಡು ದೇವಯಾನಿ ಮುಖನ ನೋಡ್ತಾ ಇರ್ತಾಳೆ. ಅಲ್ಲ ಇದೇನಿದು ಅತ್ತೆಗೆ ಏನಾಯ್ತೆ, ಈ ಥರ ಮನಸ್ವಿನಿನ ಸಿಗಾಕ್ಸೋಬಿಟ್ರಲ್ಲ ಅಂತ ಅಪೇಕ್ಷಾ ಬೈಕತ್ತಾ ಇದ್ದರೆ ದೇವಯಾನಿ ನಾನು ಕರ್ಕೊಬಂದಿದ್ದು ನನ್ನನ್ನೇ ಕಚ್ಚೋಕೆ ಬರ್ತೀಯಾ, ನಿನ್ನ ಕಾಲರ್ ಪಟ್ಟಿ ಯಾವ ರೀತಿ ಹಿಡಿಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಮತ್ತು ದೇವಯಾನಿ ಹೇಳ್ತಾ ಇರ್ತಾಳೆ, ಇದು ನಂದು ಮೊಬೈಲ್ ಅಷ್ಟೇ, ಆದರೆ ನಾನಲ್ಲಪ್ಪ ರೆಕಾರ್ಡ್ ಮಾಡಿದ್ದು, ಏನೇ thanks ಹೇಳೋದಿದ್ರು ನೀವು ಪಲ್ಲವಿಗೆ ಹೇಳಬೇಕು, ಯಾಕೆಂತಂದರೆ ನನ್ನ ಹತ್ರ ತುಂಬ ವೀಡಿಯೋಸ್ ಇದೆ ಅಂಜನದು, ಆದರೆ ನನ್ನ ಮಗಳು ಭೂಮಿದು ಯಾವುದೂ ಸಹ ಇಲ್ವಲ್ಲ, ಅದಕ್ಕೋಸ್ಕರ ನೀಟಾಗಿ ರೆಕಾರ್ಡ್ ಮಾಡು, ಕೆಲವೊಂದು ಮಿಸ್ ಆಗಬಾರ್ದು ಅಂತ ಕೊಟ್ಟೆ, ಕೋರಿಯೋಗ್ರಾಫರ್ ಬರೀ ಇಂಪಾರ್ಟೆಂಟ್ ಮಾತ್ರ ಮಾಡ್ತಾರಲ್ಲ ಅದಕ್ಕೋಸ್ಕರ ಕೊಟ್ಟೆ, ಅವಳಿಗೆ thanks ಹೇಳಬೇಕು, ಅವಳೇ ನೀಟಾಗಿ ರೆಕಾರ್ಡ್ ಮಾಡಿದ್ದು ನೋಡಿ, ಇವಾಗ ಈ ಮನಸ್ವಿನಿ ಮುಖವಾಡ ಕಳಚಿ ಬಿತ್ತು ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ತನ್ನ ಮನಸ್ಸಲ್ಲಿ ಈ ಕಡೆ ಬೈಕೋತಾ ಇರ್ತಾಳೆ ಮನಸ್ವಿನಿ, ಬೇಕು ಬೇಕು ಅಂತ ನೀವು ನನ್ನನ್ನು ಸಿಗಾಕ್ಸಿದ್ದೀರಾ ಅಲ್ವಾ ಅಂತ ತನ್ನ ಮನಸ್ಸಲ್ಲಿ ಬೈಕೋತಾ ಇರಬೇಕಾದ್ರೆ ಎಲ್ಲರೂ ಸಹ ಆಶ್ಚರ್ಯವಾಗಿ ಅವಳ ಮುಖನ ನೋಡ್ತಾ ಇರ್ತಾರೆ. ಆಗ ಭೂಮಿನೂ ಕೇಳ್ತಾ ಇರ್ತಾಳೆ, ನಾನೇ ನಿನಗೆ ನಂಬಿಕೆ ದ್ರೋಹ ಮಾಡಿದ್ದೆ, ಈ ರೀತಿ ನನಗೆ ಮಾಡ್ದಲ್ಲ ಅಂತ ಅಂದಾಗ ಏನು ಮಾತಾಡೋಕ್ಕಾಗದೆ ಈ ಕಡೆ ಅಶ್ವಿನಿ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.